ಊಟ ಆದಮೇಲೆ ನೂರು ಹೆಜ್ಜೆ ನಡಿಬೇಕಂತೆ. ಹೇ, ಯಾಕೆ ನೂರು ಮೈಲು ಅಂತ ಹೇಳೋದು ನಾವೇನು? ಆ ಅಂದರೆ ನೂರು ಹೆಜ್ಜೆ ನಿಮಗೆ ಮೂರರಿಂದ ನಾಲ್ಕು ನಿಮಿಷ ಬೇಕಾಗ್ಬೋದು. ಭುಕ್ತ್ವಾ ಶತಪದಂ ಗಚ್ಚೇತ್, ಒಂದು ನಿಮಿಷದಲ್ಲ ಆಗಬಾರ್ದು, ಶನೈಹಿ ಮೆಲ್ಲ ನಡಿಬೇಕು, ಗಡಿಬಿಡಿ ಮಾಡಬಾರ್ದು. ಭುಕ್ತ್ವಾ ಶತಪದಂ ಗಚ್ಚೇತ್ ಶನೈಹಿ, ಊಟ ಆದ ಮೇಲೆ ನೂರು ಹೆಜ್ಜೆ ನಿಧಾನವಾಗಿ ನಡಿಬೇಕು, ಅದು ಒಳ್ಳೆಯದು. ಅನ್ನ ಸಂಘಾತ ಶೈಥಿಲ್ಯಂ ಗ್ರೀವಾಜಾನು ಕಟಿ ಸುಖಂ, ಕೊರಳು, ಸೊಂಟ, ಮೊಣಕಾಲು ಇದಕ್ಕೆಲ್ಲ ಸುಖ ಆಗುತ್ತೆ ಅದರಿಂದ. ಹಾಗೆ ಜೀರ್ಣ ಪ್ರಕ್ರಿಯೆಗೆ ಅನುಕೂಲ ಆಗುತ್ತೆ, ಅನ್ನ ಶಿಥಿಲ ಆಗುತ್ತೆ, ಒಳಗಿರುವಂಥದ್ದು ಜೀರ್ಣ ಪ್ರಕ್ರಿಯೆಗೆ ಅನುಕೂಲ ಆಗುತ್ತೆ ಎಂಬುದಾಗಿ. ಆಮೇಲೆ ನಿಮ್ಗೆ ಏನಾದರೂ ಅದು ಬಿಟ್ಟು ಬೇರೆ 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 ಕೆಲಸಗಳನ್ನು ಮಾಡ್ಬೋದು. ಊಟ ಮಾಡಿ ಕೂತ್ಕೋಬೋದು ಆರಾಮಾಗಿ, ಊಟ ಮಾಡಿ ಮಲ್ಕೋಬೋದು, ಊಟ ಮಾಡಿ ಓಡ್ಬೋದು. ಇನ್ನು ಮೂರು ಆಪ್ಷನ್. ಅದಕ್ಕೆಲ್ಲ ಫಲ ಏನೇನು ಅಂತ ಹೇಳ್ತೀನಿ ನಿಮಗೆ. ರಾತ್ರಿ ಬಗ್ಗೆ ಅದು, ಹಗಲ ಬಗ್ಗೆ ಬೇರೆ ನಿಯಮ ಬರುತ್ತೆ. ಹಗಲು ಊಟ ಮಾಡಿ ಕೂತ್ಕೋಬೇಕು, ಭುಕ್ತ್ವಾ ರಾಜವದಾಸೀತ ಅಂತ. ಹಗಲು ಊಟ ಆದಮೇಲೆ ರಾಜ ಕೂತಾಗ ಆರಾಮಾಗಿ ಕೂತ್ಕೋಬೇಕು ಅಂತ ಇದೆ. ಇದು ರಾತ್ರಿ ಬಗ್ಗೆ ಮಾತ್ರ. ರಾತ್ರಿ ಊಟ ಆದಮೇಲೆ ಯಾರು ಕೂತ್ಕೋತಾನೋ ಅವನಿಗೇನು ಫಲ? ತುಂದಂ. ತುಂದಂ ಅಂದರೆ ಹೊಟ್ಟೆ. ಯಾರಿಗೆ ಹೊಟ್ಟೆ ಬೇಕು ಅಂತ ಆಸೆ ಇದೆಯೋ, ಹೊಟ್ಟೆ ಅಂದರೆ ಮಾಮೂಲಿ ಹೊಟ್ಟೆ ಅಲ್ಲ, ಮೊನ್ನೆ ಹೇಳಿದ್ವ ಚಪ್ಪಲಿ ಕಾಣಿಸಲ್ಲ ಅಂತ, ಚಪ್ಪಲಿ ಹಾಕ್ಕೊಳ್ಳೋಕ್ಕೆ ಕಾಲು ಕಾಣಿಸಲ್ಲ ಅಂತ, ಅವ್ರವ್ರ ಕಾಲೇ ನಿಂತ್ಕೊಂಡ್ಬಿಟ್ರೆ ಕಾಲೇ ಕಾಣಿಸಲ್ಲ ಅಂತ. ಕಾಲು ನೋಡ್ಕೋಬೇಕು ಅಂದ್ರೆ ಕೂತ್ಕೊಂಡ್ರೆ ಕಾಲು ನೋಡ್ಕೋಬೇಕು, ನಿಂತ್ಕೊಂಡ್ರೆ ಕಾಲು ಕಾಣಿಸೋದಿಲ್ಲ ಅಂತ. ಹೀಗಾಗಬೇಕು ಅನ್ನೋ ಆಸೆ ಯಾರಿಗಿದೆಯೋ ಅವರು ರಾತ್ರಿ ಊಟ ಆದ ಕೂಡಲೇ ಕೂತ್ಕೋಬೇಕು. ಭುಕ್ತ್ವಾ ಉಪವಿಶಿತಃ ತುಂದಂ, ರಾತ್ರಿ ಊಟ ಮಾಡಿ ಕೂತ್ಕೊಳ್ಳೋವನಿಗೆ ಹೊಟ್ಟೆ ಬರುತ್ತೆ. ಶಯಾನಸ್ಯತು ಪುಷ್ಟತ, ಊಟ ಮಾಡಿ ಕೂಡಲೇ ಮಲ್ಕೊಂಡ್ರೆ ದಪ್ಪಾಗ್ತಾನೆ. ಹೊಟ್ಟೆ ಮಾತ್ರ ಅಲ್ಲ, ಇಡೀ ಮೈ ಪೂರ್ತಿ ಊದ್ಕೋಬೇಕು ಬಲೂನ್ ಥರ ಅಂತ ಆಸೆ ಇದ್ದರೆ ಯಾರಿಗಾದರೂ ಪೂರಿ ಪೂರಿ ಥರ ನಾನು ಪೂರಿ ಆಗಬೇಕು ಅಂತ ಅಪೇಕ್ಷೆ ಯಾರಿಗಿದೆಯೋ ಅಂಥವರು ರಾತ್ರಿ ಊಟ ಆದ ಕೂಡಲೇ ಮಲ್ಕೊಬಿಡಿ. ಕೂಡಲೇ ಮಲ್ಕೋಬೇಕು, ತಡ ಮಾಡಬಾರ್ದು. ಮಲಗಿದ್ರೆ ನೀವು ಪೂರಿ ಆಗ್ತೀರಿ. ಬೇಕಾ? ಆಮೇಲೆ ಮೃತ್ಯುರ್ಧಾವತಿ ಧಾವತಃ, ಊಟ ಆದ ಕೂಡಲೇ ಓಡಿದ್ರೆ ಏನಾಗುತ್ತೆ ಗೊತ್ತಾ? ಆ ಕೂಡಲೇ ಓಡೋದು, ಊಟ ಆದ ಕೂಡಲೇ ಓಡೋದು, ಅವನ ಹಿಂದೆ ಸಾವು ಓಡ್ತಾ ಇರುತ್ತೆ ಅಂತ, ಹ್ಮ್ ಮೃತ್ಯು ಅಟ್ಸ್ಕೊಂಡು ಬರ್ತಾ ಇರುತ್ತೆ ಅಂತ. ಊಟ ಆದ ಕೂಡಲೇ ಯಾರು ಓಡ್ತಾನೋ ಅವನನ್ನು ಮೃತ್ಯು ಅಟ್ಸ್ಕೊಂಡು ಬರ್ತಾ ಇರುತ್ತೆ ಅಂತ. ಬೇಕಾ?
ಹಾಗಾಗಿ ಇದ್ಯಾವುದೂ ಮಾಡಬಾರ್ದು. ಹಾಗಾದ್ರೆ ಏನು ಮಾಡಬೇಕು ಅಂದರೆ ಆಯುಷ್ ಚಂಕ್ರಮಮಾಣಸ್ಯ, ಊಟ ಆದ ಕೂಡಲೇ ಯಾರು ನಡೀತಾನೋ, ರಾತ್ರಿ ಊಟ ಆದ ಕೂಡಲೇ ಯಾರು ನಡೀತಾನೋ ಅವನಿಗೆ ಆಯುಹು, ಆಯುಸ್ ಬರುತ್ತೆ. ಏನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದು, ನಾವು ನಿಮಗೆ ಏನೂ ಮಾಡಬೇಕು ಅಂತ ಹೇಳಿಲ್ಲ, ನಿಮಗೆ ಚಾಯ್ಸ್ ಕೊಟ್ಟಿದ್ದೇವೆ ಅಷ್ಟೇ. ಏನೇನು ಮಾಡಿದ್ರೆ ಏನೇನಾಗುತ್ತೆ ಅಂತ ಚಾಯ್ಸ್ ಕೊಟ್ಟಿದ್ದೀವಿ, ನಮ್ಮದೇನು ಸಲಹೆ ಇಲ್ಲ ನಿಮಗೆ, ನೀವೇ ಹೇಳಿ ಏನು ಮಾಡ್ತೀರಿ ಅಂತ. ಹ್ಞೂ ಎಷ್ಟು? ನೂರು ಹೆಜ್ಜೆ. ಭುಕ್ತ್ವಾ ಶತಪಥಂ ವ್ರಜೇತ್, ನೂರು ಹೆಜ್ಜೆ. ಏನ? ಹಾಂ, ನೂರು, ತೊಂಬತ್ತೊಂಬತ್ತು, ನೂರು. ಏ ಯಾರದು? ಶಾರ್ಟ್ಕಟ್ ಇಲ್ಲ, ಮೂರಲ್ಲ, ಒಂದು ಎರಡು ಮೂರಲ್ಲ, ತೊಂಬತ್ತೆಂಟು ತೊಂಬತ್ತೊಂಬತ್ತು ನೂರು ಅಂತ. ಕಷ್ಟ ಕಷ್ಟ ನೋಡಿ. ಊಟ ಮಾಡಿದ್ದು ಯಾವ್ದಾರು ಒಂದು ಮಾಡ್ಬೇಕು ನಾವು. ಒಂದು ಕೂತ್ಕೋಬೇಕು, ಒಂದು ಮಲ್ಕೋಬೇಕು, ಒಂದು ಓಡಬೇಕು, ಅಥವಾ ನಡಿಬೇಕು. ಇದು ಬಿಟ್ಟು ಬೇರೆ ಏನು ಮಾಡೋಕ್ಕಾಗತ್ತೆ? ಇದೇ ತಾನೇ ಮಾಡೋಕ್ಕೆ ಸಾಧ್ಯ ಇರೋದು. ಹಾಗಾಗಿ ಈ ನಾಲ್ಕರಲ್ಲಿ ಇದು ಒಂದು ಮಾತ್ರ ನಮಗೆ ಶುಭ ಫಲ ಕೊಡುವಂಥದ್ದು. ಹಾಗಾಗಿ ಉಂಡು ನೂರಡಿ ನಡೆದು, ಸರ್ವಜ್ಞ ಹೇಳಿದ್ ಕೇಳಿಲ್ವಾ? ಉಂಡು ನೂರಡಿ ನಡೆದು, ಅದು ಅನುವಾದ ಇದರದ್ದು, ಈ ಶಾಸ್ತ್ರಗಳ ಅನುವಾದ ಅದು. ನೂರಡಿ ನಡೆದು ಅಂದರೆ ನೂರು ಹೆಜ್ಜೆ ನಡೆದು ಕೆಂಡದಲ್ಲಿ ಕೈಕಾಸಿ, ಇದೆಲ್ಲ ಸರ್ವಜ್ಞನ ಒಂದು ಹಿತವಚನ ಕೂಡ ಇದೇ ದಿಕ್ಕಿನಲ್ಲಿದೆ. ಹಾಗಾಗಿ ಆ ರೀತಿ ಮಾಡೋಕ್ಕೆ ಪ್ರಾರಂಭ ಮಾಡಿ. hareraama.